ಇವೆ. ತಮಗೆಲ್ಲ ಗೊತ್ತಿದೆ. ಇಂಥದೇ ಆರೋಪಗಳು ಬಹಳಷ್ಟು ಬಿಜೆಪಿ ಬೆಂಬಲಿತ ಪಕ್ಷಗಳ ವಿರುದ್ಧ ಇದೆ. ರಾಜ್ಯದಲ್ಲಿ ಕಳೆದ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಕೊರೋನಾ, ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ, ಬೋವಿ ಅಭಿವೃದ್ಧಿ ನಿಗಮ, ಎಪಿಎಂಸಿ ಮಾರ್ಕೆಟ್ಗಳಲ್ಲಿ ಅವ್ಯವಹಾರ, ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮ ಅವ್ಯವಹಾರ, ಡಾಕ್ಟರ್ ಅಂಬೇಡ್ಕರ್ ನಿಗಮದ ಅವ್ಯವಹಾರ, ದೇವರಾಜು ಅರಸು ಟ್ರಕ್ ಟರ್ಮಿನಲ್ ಅವ್ಯವಹಾರ, ಹೀಗೆ ಬಿಜೆಪಿ ಪಕ್ಷ ಸರಮಾಲೆಗಳೇ ನಡೆದಿದೆ. ಈ ಯಾವುದೇ ಭ್ರಷ್ಟಾಚಾರ, ಹಣ ವಹಿವಾಟಿನ ಭ್ರಷ್ಟಾಚಾರಗಳು ಆರೋಪದ ಬಗ್ಗೆ ಕೇಂದ್ರದ ಸದರಿ ತನಿಖಾ ಏನು IT ಇರ್ಬೋದು, IT ಇರ್ಬೋದು, ಇಡಿ ಇರ್ಬೋದು, ಸಿಬಿಐ ಯಾವುದೇ ತನಿಖೆ ಮಾಡಿಲ್ಲ. ಯಾಕಂದ್ರೆ ಸದರಿ ತನಿಖಾ ಸಂಸ್ಥೆಗಳು ತಟಸ್ಥವಾಗಿ ದೇಶಕ್ಕೆ ಮೋಸ ಮಾಡಿವೆ. ಈ ಎಲ್ಲ ಹಗರಣಗಳಲ್ಲಿ ಎಲ್ಲ ಈಗ ಈ ರಾಜ್ಯದ ಹಿಂದುಳಿದ ವರ್ಗಗಳ ನೇತಾರರು, ಈ ರಾಜ್ಯ ಕಂಡಂತ ಪ್ರಾಮಾಣಿಕ ಮುಖ್ಯಮಂತ್ರಿ ದೇವರಾಜ ಅರಸು ನಂತರ 13ರಿಂದ 18 ಇರ್ಬೋದು, 24ರಿಂದ ಅವರ ಎರಡನೇ ಅವಧಿಯ ಅಧಿಕಾರದಲ್ಲಿ ನಿಷ್ಪಕ್ಷತವಾದಿ ಈ ಅಹಿಂದ ವರ್ಗಗಳು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ರೈತ ವರ್ಗಕ್ಕೆ ಹೆಚ್ಚಿನ ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ನಡೆಸುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಿ ಈ ದೇಶದ ಬಿಜೆಪಿ ಭ್ರಷ್ಟ ಸರ್ಕಾರ, ಅದರ ಜೊತೆಗೆ ಜೆಡಿಎಸ್ ಅವರು ಸೇರಿಕೊಂಡು ಇವತ್ತು ಕುತಂತ್ರ ಮಾಡಿ ಏನಾದರೂ ಮಾಡಿ ಹಿಂದುಳಿದ ವರ್ಗಗಳ ನಾಯಕನನ್ನ ತುಳಿಯತಕ್ಕಂಥ ವಿಚಾರದಲ್ಲಿ ಎಗ್ಗು ಇಲ್ಲದೆ ಏನು ನಿಷ್ಪಕ್ಷಪಾತವಾದ ಆಡಳಿತವನ್ನು ನಡೆಸ್ತಾ ಇರುವ ಸಿದ್ದರಾಮಯ್ಯನ ಮೇಲೆ ಇಲ್ಲದ ಭ್ರಷ್ಟಾಚಾರ ಆರೋಪ ವಹಿಸಿ ಅವರನ್ನ ಪದಚ್ಯುತಿ ಮಾಡೋ ಹುನ್ನಾರ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ವಾಲ್ಮೀಕಿ ನಿಗಮ ಇರ್ಬೋದು, ಬೋಡಾ ನಿಗಮ ಹಗರಣ ಇರ್ಬೋದು, ನಿಷ್ಪಕ್ಷವಾದ ತನಿಖೆಗೆ ಅವರೇ ಆದೇಶ ಹೊರಡಿಸಿದ್ದಾರೆ. ಈ ರಾಜ್ಯ, ಈ ದೇಶದಲ್ಲಿ ಯಾವುದಾದ್ರೂ ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಬಂದಾಗ ಅವರೇ ಸ್ವತಃ ಏನು ತನಿಖೆ ನಡೆಸ್ತಾ ಇರುವ ಮುಖ್ಯಮಂತ್ರಿ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಅವರು ತಾವೆಲ್ಲ ನೋಡಿದ್ವಿ, 60 ವರ್ಷಗಳ ಅವರ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ವಾಲ್ಮೀಕಿ ನಿಗಮ ಇರ್ಬೋದು, ವಾಲ್ಮೀಕಿ ನಿಗಮದಲ್ಲಿ ತನಿಖೆ ಮುಖಾಂತರ ಇಡಿ ಅಧಿಕಾರಿಗಳು ಬಂದು ವಿಚಾರಣೆಗೆ ಹಾಜರುಪಡಿಸಿದವರನ್ನ ಬೆದರಿಸಿ ಈ ಸಿದ್ದರಾಮಯ್ಯನವರ ಮೇಲೆ ಏನಾದರೂ ಮಾಡಿ ಏನಾದರೂ ಒಂದು ಕಪ್ಪು ಚುಕ್ಕೆ ಬರಂಗೆ ನೋಡ್ಕೋಬೇಕು ಅನ್ನೋ ಹುನ್ನಾರ ನಡೀತಾ ಇದೆಯಲ್ಲ, ಇದನ್ನ ಅಹಿಂದ ವರ್ಗಗಳು ನೇರವಾಗಿ ಖಂಡಿಸ್ತಾ ಇದೆ. ಹಂಗೇನಾದ್ರೂ ಈ ಸಂಘಟನೆ, ಅಹಿಂದ ಸಂಘಟನೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಅದೇ ರೀತಿ ಇವತ್ತು ಬಿಜೆಪಿ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅಂತ ಹಣಕಾಸು ಸಚಿವರಿದ್ದಾರೆ. ಅವರು ಈ ರಾಜ್ಯದಿಂದ ಪ್ರತಿನಿಧಿಸ್ತಾರೆ. ಅವರೇ ಹಣಕಾಸು ಮಂತ್ರಿ ಇದ್ದು ದಿನಾಂಕ 23/7/2024ರಂದು ದೇಶದ ಸಂಸತ್ನಲ್ಲಿ ಕೇಂದ್ರ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಪ್ರತ್ಯೇಕವಾಗಿ ಯಾವುದೇ ಯೋಜನೆ ಅಥವಾ ಅನುದಾನಗಳನ್ನು ಘೋಷಣೆ ಮಾಡಿಲ್ಲ. ಬಿಹಾರ ರಾಜ್ಯಕ್ಕೆ 35,000 ಕೋಟಿ, ಆಂಧ್ರ ರಾಜ್ಯಕ್ಕೆ 15,000 ಕೋಟಿ ವಿಶೇಷ ಪ್ಯಾಕೇಜ್ಗಳ ಜೊತೆಗೆ ಬಂಪರ್ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಆದರೆ ಇಂತಹ ಯಾವುದೇ ವಿಶೇಷ ಪ್ಯಾಕೇಜ್ ಇತ್ಯಾದಿಗಳನ್ನು ಕರ್ನಾಟಕ ರಾಜ್ಯಕ್ಕೆ ಘೋಷಣೆ ಮಾಡಿಲ್ಲ. ಇದು ಭಾರತ ಸರ್ಕಾರದ ಬಜೆಟ್ ಅಲ್ಲ, ಇದು ಆಂಧ್ರ ಮತ್ತು ಬಿಹಾರ್ ಬಜೆಟ್ ಎಂದು ಮಲತಾಯಿ ಧೋರಣೆ ಮಾಡ್ತಾ ಇರುವ ಈ ಕೇಂದ್ರ ಸರ್ಕಾರದ ಮಾನ್ಯ ಮಂತ್ರಿಗಳು, 5 ಮಂದಿ ಮಂತ್ರಿಗಳಿದ್ದಾರೆ.